ಈ ಜೀವ ಇದ್ರು ಇಲ್ಲಿ ಹೋದ್ರು ಅಲ್ಲಿ ಅಮ್ಮನ ಮುಂದೆಗಡೆ. ಯಾಕಂದ್ರೆ ನನ್ನ ಜೀವನ ಮುಂದುವರ್ಸಕ್ಕೆ ಕೊಟ್ಟಿರೋದು ನನ್ನ ಮಗಳನ್ನ. ಅಂದ್ರೆ ಡಾಕ್ಟ್ರೇ ಆಗಲ್ಲ ಅಂದಿದ್ನ ನಮ್ಮ ಅಮ್ಮ ಮಾಡ್ಕೊಟ್ಟವಳೆ.
ತುಂಬಾನೇ ಹುಷಾರಿರ್ಲಿಲ್ಲ. ಅವಾಗ ಈ ತಾಯಿ ಶಕ್ತಿಯಿಂದ, ಈ ತಾಯಿಯಿಂದನೇ ನಾನು ಇವತ್ತು ಒಬ್ಬ ಮನುಷ್ಯಳಾಗಿರೋದು. ಈ ತಾಯಿ ಇಲ್ಲದೆ ನನಗೆ ಜೀವನೇ ಇಲ್ಲ.
ಒಂದು ಭೂಮಿದು ಜಮೀನ್ದು ನಾನು ತಗೊಳ್ಬೇಕು ಅನ್ಕೊಂಡು ಹೇಳ್ತಿದ್ದೆ, ಅದನ್ನು ನನಗೆ ತಾಯಿ ಈ ಎರಡು ದೇವರು ನನಗೆ ನೆರವೇರಿಸ್ಕೊಟ್ರು.
ಜ್ವಾಲಾಮುಖಿ ಶ್ರೀ ತ್ರಿಪುರ ಸುಂದರಿ ಉತ್ತನಳ್ಳಿಯಮ್ಮ, ಆದಿಶಕ್ತಿ ಶ್ರೀ ಜಗದೋದ್ಧಾರಿಣಿ ಭಕ್ತರ ಸಿರಿದೈವ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಉತ್ತನಹಳ್ಳಿ ಅಮ್ಮ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಸೇನಾಪತಿ ಹಳ್ಳಿ ಗ್ರಾಮದಲ್ಲಿದೆ. ಮೈಸೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್, ಮಂಡ್ಯದಿಂದ ಇಪ್ಪತ್ತೈದು ಕಿಲೋಮೀಟರ್, ಮಳವಳ್ಳಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ಸಮೀಪದಲ್ಲಿದೆ.
ಜ್ವಾಲಾಮುಖಿ ಶ್ರೀ ತ್ರಿಪುರ ಸುಂದರಿ ಉತ್ತನಳ್ಳಿಯಮ್ಮ, ಆದಿಶಕ್ತಿ ಶ್ರೀ ಜಗದೋದ್ಧಾರಿಣಿ ಭಕ್ತರ ಸಿರಿದೈವ.
ನಾವು ಮೈಸೂರಿಂದ ಸರ್, ವಿದ್ಯಾರಣ್ಯಪುರಮಲ್ಲಿರೋದು. ನಮ್ಗೆ ತುಂಬಾ ಹುಷಾರಿಲ್ದೇ ಆಪ್ರೇಷನ್ ಆಗಿದೆ, ಕರಳು ಆಪ್ರೇಷನ್ ಆಗಿದೆ. ಅಲ್ಲಿ ತುಂಬಾ ಹುಷಾರಿಲ್ಲ ಆಪ್ರೇಷನ್ ಆಗಿರೋದ್ರಿಂದ ಹೋಯ್ತು ಬತ್ತಾನೆ ಅಂತ ಆಗ್ಬಿಟ್ಟಿತ್ತು. ಇಲ್ಲಿ ಬನ್ನೂರು ಪಕ್ಕ ಬೆಂಡ್ರೋಡಿ ಅಂತ, ಅಲ್ಲಿ ನಮ್ಮ ನಾಗಮ್ಮ ಮತ್ತು ನಾಗರಾಜ ನಮ್ಮ ಅತ್ತೆ ನಮ್ಮ ಅತ್ತೆ ಮಗ ಇಂದ ಇಲ್ಲಿ ವಿಷಯ ಗೊತ್ತಾಯಿತು. ಸೇನಾಪತ್ನಹಳ್ಳಿಲಿ ಉತ್ನಾಳಮ್ಮ ಚಾಮುಂಡಮ್ಮ ಇಬ್ಬರು ಬರ್ತಾರೆ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಕರ್ಕೊಂಡು ಬಂದರು. ಇಲ್ಲಿಗೆ ಬಂದಮೇಲೆ ನನಗೆ ನಾನು ಯಾರು ಅಂತಲೇ ಗೊತ್ತಿರಲಿಲ್ಲ, ತುಂಬಾ ಹುಷಾರಿರಲಿಲ್ಲ. ಆವಾಗ ಈ ತಾಯಿ ಶಕ್ತಿಯಿಂದ, ಈ ತಾಯಿಯಿಂದನೇ ನಾನು ಇವತ್ತು ಒಬ್ಬ ಮನುಷ್ಯಳಾಗಿರೋದು. ನಾನು ತುಂಬಾ ಹುಷಾರಿಲ್ಲದೆ ಈ ತಾಯಿಯಿಂದನೇ ನಾನು ಇವತ್ತು ಈ ಮಟ್ಟಕ್ಕಿದ್ದೀನಿ. ಈ ತಾಯಿ ಇಲ್ಲದೆ ನನಗೆ ಜೀವನೇ ಇಲ್ಲ. ಈ ತಾಯಿನೇ ಎಲ್ಲ. ಈ ತಾಯಿಯಿಂದ ನನಗೆ ತುಂಬಾ, ನಾನು ಇರೋವರೆಗೂ ಬರ್ತೀನಿ ಅಂತ ಅದೇ ಥರ ನಾನು ನಡ್ಕೊಂಡಿದ್ದೀನಿ. ಈ ತಾಯಿನೂ ಅದೇ ಥರ ನನಗೆ ಎಲ್ಲ ಹರ್ಸಿ ನಾನು ಏನು ಹಂಗೆ ಏನು ಅಂದ್ಕೊಂಡಿದ್ದೀನಿ ಅದನ್ನ ಅದೇ ಥರ ನನಗೆ ತಾಯಿ ಎಲ್ಲ ಮಾಡಿಕೊಟ್ಟಿದ್ದು.
ನಮಸ್ಕಾರ. ಮದುವೆಯಾಗಿ ನನಗೆ ಹನ್ನೆರಡು ವರ್ಷ ಆದ್ರೂ ಮಕ್ಕಳಲ್ಲಿ ಸೋದ್ರು ಸೋದರತ್ತೆ ಮಗನಿಗೆ ಮದುವೆ ಆಗಿರೋದ್ ಕಾರಣ ಅಕ್ಕ ತಂಗಿರಿಬ್ರು ಒಂದೇ ಮನೆಗೆ ಮದುವೆ ಆಗಿರೋದು. ಅಕ್ಕನಿಗೆ ಬ್ಲಡ್ ಗ್ರೂಪು ಚೆನ್ನಾಗಿದೆ ಅಂತ ಮಕ್ಕಳು ಎರಡು ಮಕ್ಕಳು ಚೆನ್ನಾಗೇ ಆಗಿದ್ದಾವೆ. ನನಗೆ ಅದು ಬ್ಲಡ್ ಗ್ರೂಪ್ ಒಂದೇನೆ ಒಂದೇನೆ ಅಂತೇಳಿ ಎರಡು ಮಕ್ಕಳು ಗಂಡು ಮಕ್ಳು ತೀರ್ಕೊಂಡು ಎಲ್ಲ ಕಡೆ ತೋರಿಸಿದ್ದೀವಿ. ಜೆನೆಟಿಕಲ್ ಪ್ರಾಬ್ಲಮ್ ಇದೆ ಅಂತೇಳಿ ದುಬೈಗೆ ಮುಂಬೈಗೆಲ್ಲ ಕಳಿಸ್ತಾ ಇದ್ರು ನಿಮ್ಮ ರಿಪೋರ್ಟ್ನ. ರಿಪೋರ್ಟ್ ಎಲ್ಲ ಕಳ್ಸಿದ್ರೆ ಅವರು ನೀವು ಮಕ್ಕಳು ಮಾಡ್ಕೋಬೇಡಿ, ಡಾಕ್ಟ್ರು ಹೇಳ್ತಾ ಇದ್ದಿದ್ದು ಮಕ್ಕಳು ಮಾಡ್ಕೋಬೇಡಿ, ನಿಮಗೆ ಬ್ಲಡ್ ಗ್ರೂಪ್ ಒಂದೇ ಇದೆ, ಯಾವುದೇ ಮಕ್ಕಳು ಆದ್ರೂ ನ್ಯಾಚುರಲ್ ಆಗಿ ಅವು ಒಳ್ಳೆ ರೀತಿಲಿ ಆಗಲ್ಲ, ಮಗು ಮಗು ರೀತಿ ಇರಲ್ಲ, ಗೊಂಬೆ ಥರ ಆಗ್ತವೆ ಮಕ್ಕಳು ಅಂತ ಹೇಳ್ತಾ ಇದ್ರು. ನಾವು ಇನ್ನೇನು ನಮ್ಮ ಲೈಫು ಮುಗೀತು, ಇದು ಡಾಕ್ಟ್ರೇ ಈ ಥರ ಹೇಳಿದ್ಮೇಲೆ ಇನ್ನು ನಂಗೆ ಮಕ್ಕಳೇ ಇಲ್ಲ ಅಂದಮೇಲೆ, ಇನ್ನು ತಾಯಿ ತಾಯಿ ಅನ್ನೋ ಸ್ಥಾನ ಇಲ್ಲ ಅಂದಮೇಲೆ ಏನಕ್ಕೆ ಇರಬೇಕು, ನಾನು ಇರೋದೇ ಬೇಡ, ಏನಾರ ಮಾಡ್ಕೊಳ್ಳೋಣ ಅಂತೆಲ್ಲ ಅಂದ್ಕೊಂಡಿದ್ದೆ. ನಮ್ಮ ಅಂದರೆ ಜನ್ ನಮ್ಮ ಯಜಮಾನ್ರಿಗೆ ನಂದು ಅಂದರೆ ನನ್ನ ಮನಸ್ಥಿತಿ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಮಕ್ಳಿಲ್ದೇನೆ ಇರೋರಿಲ್ವಾ, ಮಕ್ಳೇನೆ ಇರಲೇಬೇಕಾ, ಯಾಕೆ ಇರೋ ತನಕ ನಾವು ಭಗವಂತ ಆಯುಸ್ ಆರೋಗ್ಯ ಕೊಡು ಕೊಟ್ಟಿರೋಷ್ಟು ತನಕ ಇದ್ದು ಇರೋಣ, ಏನಿಲ್ಲ ಅಂತ ಎಲ್ಲ ಹೇಳಿದ್ರು. ಹಂಗೂ ನನಗೆ ಬೇರೆ ಎಲ್ಲ ಕಡೆ ನೋಡ್ತಾ ಇದ್ನಲ್ಲ, ನಾನು ತಾಯಿ ಆಗ್ಬೇಕು ಅನ್ನೋದೊಂದು ನನಗೂ ಆಸೆ ಅನ್ನೋದು ಹೆಣ್ಮಕ್ಳಾಗಿದ್ಮೇಲೆ ಸಾಮಾನ್ಯವಾಗಿ ಇದ್ದೇ ಇರುತ್ತೆ.
ನಾನು ಮೈಸೂರು ಬುಗುತ್ಕಳ್ಳಿಯಿಂದ ಬಂದಿರೋದು. ಇಲ್ಲಿಗೆ ಬಂದ್ಮೇಲೆ ಸುಮಾರಾಗಿ ತುಂಬಾ ಒಳ್ಳೇದಾಗಿದೆ. ಆ ತಾಯಿ ಕೊಟ್ಟ ಮಾತನ್ನ ನೆರವೇರಿಸ್ತಾಳೆ. ಆ ನಂಬಿಕೆ ನಮ್ಗಿರ್ಬೇಕು. ಯಾವಾಗ್ಲೂ ಯಾರಾದ್ರೂ ಅಷ್ಟೇ ಒಂದ್ ನಂಬಿಕೆ ಇಟ್ಕೊಂಡ್ ಖಂಡಿತವಾಗ್ಲೂ ಇಲ್ಲಿ ಬನ್ನಿ, ಒಳ್ಳೇದಾಗೆ ಆಗುತ್ತೆ. ನೀವ್ ಹೇಗ್ ನಡ್ಕೊಂತೀರೋ ಅದೇ ಆ ತಾಯಿ ಏನ್ ಮಾತ್ ಕೊಟ್ಟಿರ್ತಾಳೋ ಅದೇ ರೀತಿ ನಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತಾರೆ. ಬರುವಾಗ ಒಂದ್ ಒಳ್ಳೆ ನಂಬಿಕೆಯಿಂದ ಬನ್ನಿ ಇಲ್ಲಿಗೆ, ಯಾವತ್ತೂ ಅಮ್ಮ ಕೈ ಬಿಡಲ್ಲ. ಚಾಮುಂಡೇಶ್ವರಿ, ಉತ್ನಾಳಮ್ಮ ಇಬ್ರು ಒಂದು ದೈವ ಶಕ್ತಿ ಅಂದ್ರೆ ತುಂಬಾ ಪವರ್ಫುಲ್ ಇದೆ. ಇಲ್ಲಿಗ್ ಬಂದ್ಬಿಟ್ಟು ಕಾಲ್ ಇಟ್ರನೆ ಗೊತ್ತಾಗುತ್ತೆ ಅವ್ರ ಪವರ್ ಎಷ್ಟೊಂದು ಅಂದ್ಬಿಟ್ಟು. ಪ್ರತಿಯೊಬ್ರು ಅಷ್ಟೇ, ಯಾರಿಗಾಗಿದೆಯೋ ಬಿಟ್ಟಿದೆಯೋ ನಂಗ್ ಗೊತ್ತಿಲ್ಲ, ನನ್ಗಾದ ಅನುಭವ. ಅವಳು ಇದಕ್ಕೆ ಕಾಲಿಟ್ಟ ತಕ್ಷಣ ಮೈಯಲ್ಲೆಲ್ಲ ಒಂಥರ ರೋಮಾಂಚನ ಆಗುತ್ತೆ. ಅವಳು ಶಕ್ತಿ ಪವರು ತುಂಬಾ ಇದೆ. ತುಂಬಾ ಅಂದ್ರೆ ಅದು ಹೇಳಕ್ ಅಸಾಧ್ಯವಾದದ್ದು, ಅಷ್ಟೊಂದ್ ಪವರ್ ಇದೆ. ದಯವಿಟ್ಟು ಅಷ್ಟೇ ಇಲ್ಲಿಗೆ ಯಾರು ಬನ್ನಿ, ಒಳ್ಳೇದಾಗೆ ಆಗುತ್ತೆ. ಒಂದ್ ನಂಬಿಕೆ ಇಟ್ಕೊಂಡ್ ಬನ್ನಿ, ಆ ಯಮ್ಮ ನಮ್ಮನ್ ಕಾಪಾಡೇ ಕಾಪಾಡ್ತಾರೆ ಅಂದ್ಬಿಟ್ಟು. ಆ ನಂಬಿಕೆ ನೀವ್ ಹೇಗ್ ಇಟ್ಕೊಂಡ್ ಬರ್ತೀರೋ ಅದೇ ರೀತಿಯಾಗಿ ಆ ಅಮ್ಮ ನಿಮ್ಗೆ ಏನ್ ಕೊಡ್ಬೇಕು, ಸಕಲ ಸೌಭಾಗ್ಯ ಆರೋಗ್ಯ ಎಲ್ಲದನ್ನೂ ಕೊಟ್ಟು ಕಾಪಾಡ್ತಾರೆ.
ನಾವ್ ಹತ್ತು ಲಕ್ಷ ಖರ್ಚು ಮಾಡ್ದೋ ಎರಡ್ ಮಕ್ಳಿಗೂನು. ಎಷ್ಟೇ ಖರ್ಚು ಮಾಡಿದ್ರು ದುಡ್ಡಂತೂ ವಾಪಸ್ ಬರ್ಲಿಲ್ಲ, ಮಕ್ಳು ಒಳ್ಳೆ ರೀತಿಲಿ ಆಗ್ಲಿಲ್ಲ. ಆ ಇನ್ನೇನು ನನ್ನ ಜೀವನ ಮುಗೀತು ಅಂತೇಳಿ ನಮ್ಮ ಅಮ್ಮನ ಮನೆಗೆ ಹೋಗಿ ಐದು ವರ್ಷ ಆಗಿತ್ತು. ಐದು ವರ್ಷ ಆದ್ಮೇಲೆ ಅಮ್ಮನ ಮನೆಗೆ ಹೋದೆ ಗೌರಿ ಹಬ್ಬಕ್ಕೆ ಅಂತೇಳಿ. ಹ್ಮ್ ಅಮ್ಮನ ಮನೆಗೆ ಹೋದಾಗ ಅಲ್ಲಿಂದ ಬರುವಾಗ ಅಲ್ಲಿಂದ ಬಂದ್ಮೇಲೆ ಏನಾರ ಮಾಡ್ಕೊ ತೀರ್ಕೊಬಿಡೋಣ, ಏನಾರ ಮಾಡ್ಕೊಬಿಡೋಣ ಅಂತ ಅನ್ಕೊಂಡೆ ಬಂದೆ. ಹಿಂಗೆ ನಮ್ಮ ಅಮ್ಮನೇ ಹೇಳಿದ್ರು, ಹಿಂಗ ಸೇನಾಪತಿಹಳ್ಳಿಲಿ ಚಾಮುಂಡೇಶ್ವರಿ ಉತ್ನಾಳಮ್ಮ ಬರ್ತಾರೆ, ಒಂದ್ಸಲ ಅಲ್ಲೂ ಒಂದ್ಸಲ ಕೇಳು ನೋಡು, ಆ, ನೋಡುವ ಒಳ್ಳೇದಾಗ್ಬೋದು ಅಂತ ಹೇಳಿದ್ರು. ನಾನು ಎಲ್ಲಾ ಕಡೆ ಸುತ್ತಿದೆ, ಎಲ್ಲಾ ದೇವ್ರಿಗೂ ಮಾಡಿದೆ, ಉಳ್ಸೇವೆ ಎಲ್ಲ ಮಾಡಿದೆ, ಯಾವ್ದು ಯಾವ ದೇವ್ರಿಗೂ ಹೋಗಿಲ್ಲ, ಎಲ್ಲಾ ದೇವ್ರು ಮಾಡಿದ್ದೀನಿ, ಎಲ್ಲಾ ಆಸ್ಪತ್ರೆಗೂನು ಸುತ್ತಿದ್ದೀನಿ. ಎಲ್ಲೋದ್ರೂ ಪ್ರಾಬ್ಲಮ್ ಇದೆ ಅಂತಾನೆ ಹೇಳ್ತಾ ಇದ್ದು. ದೇವಸ್ಥಾನದಲ್ಲೂ ಸುಧಾ ಶಾಸ್ತ್ರಿಗಳು ಅದೇ ತರಾನೇ ಹೇಳ್ತಾ ಇದ್ದಿದ್ದು, ಪ್ರಾಬ್ಲಮ್ ಇದೆ ಬೇಡ ನಿಮ್ ಮಕ್ಳೇ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ರು. ನಾ ಇರ್ಬೋದು ಮಕ್ಳಿಲ್ದಾನೆ, ನನ್ಗೆ ನನ್ ಮೆಂಟಾಲಿಟಿ ನಂಗೆ ಮಕ್ಳಾಗಲ್ಲ ಅಂದ್ಮೇಲೆ ನಾನು ಇರಲ್ಲ. ನನ್ ಜೀವನ ಮಕ್ಳು ಅನ್ನೋದು ಇದ್ರೇನೆ ಮುಂದುವರ್ಸಕ್ಕಾಗೋದು, ಇಲ್ಲ ಅಂದ್ರೆ ಯಾರಿಗೋಸ್ಕರ ದುಡಿಬೇಕು, ಏನ್ ಮಾಡ್ಬೇಕು, ಏನಿದ್ರೆ ಏನ್ ಪ್ರಯೋಜನ.
ಪುಟ್ನಳ್ಳಿ ಮಾರಮ್ಮ ಸತ್ಯವಂತೆ, ಜಗನ್ಮಾತೆ, ಚಾಮುಂಡೇಶ್ವರಿ ಅಷ್ಟೇ, ಅವಳು ಸತ್ಯವಂತೆ. ನನಗೆ ಕಷ್ಟ ಅನ್ಕೊಂಡು ನನಗೆ ಮನೇಲಿ ಇರೋಕೆ ಆಯ್ತಿರ್ಲಿಲ್ಲ. ನನಗೆ ಅಷ್ಟೊಂದು ನನಗೆ ಬೇಜಾರಾಗಿತ್ತು, ಅಷ್ಟು ದುಃಖ ಇತ್ತು ನಮ್ಮ ಮನೆಯಲ್ಲಿ ಅಂತ. ಅದಕ್ಕೆ ನಾನು ಇಲ್ಲಿ ಬಂದು ನಾನು ಅಮ್ಮನಿಗೆ ಕೇಳ್ಕಂಡೆ. ನಾನು ಕೇಳ್ಕೊಂಡಾಗ ನನಗೆ ಒಂದು ಹದಿನೈದು ದಿನದ ಒಳಗಡೆ ನಾನು ನೆರವೇರಿಸ್ಕೊಡ್ತೀನಿ ಕಣವ್ವ ಅನ್ಕಂಡು ಹೇಳಿದ್ರು. ನನ್ನ ಮಗಳು ಪ ಇದಾಗಲಿ, ಅವಳ ಕಷ್ಟನೇ ಆಗಲಿ, ಮತ್ತೆ ನನ್ನ ಭೂಮಿದು ಜಮೀನ್ದು ನಾನು ತಗೊಳ್ಬೇಕು ಅನ್ಕಂಡು ಹೇಳ್ತಿದ್ದೆ. ಅದನ್ನು ನನಗೆ ತಾಯಿ ಚಾಮುಂಡೇಶ್ವರಿ ಮತ್ತು ತ್ರಿಪುರ ಸುಂದರಿ ಈ ಎರಡು ದೇವರು ನನಗೆ ನೆರವೇರಿಸ್ಕೊಟ್ರು. ಅದು ಆಯ್ತು. ಮತ್ತೆ ನಮ್ಮ ಅಕ್ಕನೂ ಬಂದ್ರು. ನಮ್ಮ ಅಕ್ಕ ಅವ್ರಿಗೆ ಮನೆಗೆ ಯಾವ ದುಡ್ಡು ಕಾಸು ಏನು ಇಲ್ದೇನೆ ಅವರು ಅಷ್ಟೊಂದು ಅನುಭವಿಸ್ತಿದ್ರು. ಆವಾಗ ನನಗೆ ಒಂದು ಬಾಡಿಗೆ ಬರೋಂಗೆ ಮಾಡ್ಕೊಡವ್ವ, ನನಗೆ ನನಗೆ ಮಾತ್ರೆ ತಗೊಳಕ್ಕೂ ದುಡ್ಡಿಲ್ಲ ಕಣವ್ವ, ಬಾಡಿಗೆ ಬರೋಂಗೆ ಮಾಡ್ಕೊಡು ಅಂದಾಗ ಆ ತಾಯಿ ನಮ್ಮವ್ವ ಒಂದು ತಿಂಗಳು ಟೈಮ್ ತಗೊಂಡು ಆ ನಮ್ಮ ಅಕ್ಕನಿಗೆ ಬಾಡಿಗೆ ಬರೋಂಗೆ ಮಾಡ್ಕೊಂಡು ಅವ್ನ ಮೆಡಿಸನ್ಗಾಗ್ಲಿ ಊಟ ತಿಂಡಿದ್ಕಾಗ್ಲಿ ಅದನ್ನೆಲ್ಲನೂ ತಾಯಿ ನಮ್ಮವ್ವನೇ ಅದನ್ನ ನೆರವೇರಿಸ್ಕೊಟ್ಲು. ನಮ್ಮ ಅಕ್ಕನಿಗೂ ನಮ್ಗೂ ಅಷ್ಟೇ ನೆರವೇರಿಸ್ಕೊಟ್ರು.
ಮತ್ತೆ ನನ್ನ ಮಗ ನಂಗೆ ಹುಡುಗಿನೇ ಸೆಟ್ ಆಯ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಅಮ್ಮನ್ನ ಕೇಳ್ಕೊಂಡು ಅದೇ ಹುಡುಗಿ ನಮ್ಗೆ ಆಗ್ಬೇಕು ಅನ್ಕೊಂಡು ಅದನ್ನು ನೆರವೇರಿಸ್ಕೊಟ್ಲು ಅಮ್ಮ. ನಮಗೆ ಎಲ್ಲನೂ ನೆರವೇರಿಸ್ಕೊಟ್ರು. ನಮ್ಗೆ ಐದು ಸಾವಿರ ಆರೋಗ್ಯನೂ ಅಷ್ಟೇ, ನನ್ನ ಮಗಳಿಗೂ ಅಷ್ಟೇ, ಅವಳು ಏನೇನು ಅನ್ಕೊಳ್ತಾಳೆ ಅದನ್ನೆಲ್ಲನೂ ನೆರವೇರಿಸ್ಕೊಟ್ಲು ತಾಯಿ ನಮ್ಮವ್ವ ಉತ್ನಳ್ಳಿ ಮಾರಮ್ಮ.
ಅಮ್ಮ ತುಂಬಾ ಪವರ್ಫುಲ್ ಇದಾರೆ. ನಾನು ಎಲ್ಲಾ ಕಡೆ ಸುತ್ತಿ ಎಲ್ಲಾ ಉಳ್ಸೇವೆ, ನಮ್ಮನೆ ದೇವ್ರಿಗೂನು ಉಳ್ಸೇವೆ, ಎಲ್ಲಾನು ಮಾಡ್ಕೊಂಡ್ ಬಂದು ಎಲ್ಲ ಲಾಸ್ಟ್ ಎಂಡ್ ಬಂದಿದೆ. ಇನ್ ಇರೋದೇ ಬೇಡ ಅಂತಾನೆ ಆಗಿದ್ದು. ಲಾಸ್ಟ್ ಅಲ್ಲಿ ಭಗವಂತ ಒಂದ್ ದಾರಿ, ತಾಯಿ ನಮ್ಮವ್ವ ಹಿಂಗೆ ಸ್- ಇಲ್ಲಿ ಸೇನಾಪತಳ್ಳಿ ದೇವ್ರಿಗೆ ಶನಿಮಾತ್ಮ ದೇವಸ್ಥಾನಕ್ಕೆ ನಾನ್ ಬರ್ತಾ ಇದ್ದಿದ್ದು. ಅಲ್ಲಿ ಬಂದಾಗ ಅವ್ರು ಹೇಳಿದ್ರು, ನಿಮ್ಗೆ ನಾನು ಐದ್ ವರ್ಷದಿಂದನೂ ಬರ್ತಾ ಇದ್ದೆ, ಬಂದ್ರು ಅವರು ಇಲ್ಲ ನಿಮ್ ಪ್ರಾಬ್ಲಮ್ ಇದೆ, ತೊಂದ್ರೆ ಇದೆ, ನಿಮ್ ಬ್ಲಡ್ ಗ್ರೂಪ್ ಒಂದೇ ಇದೆ, ಒಳ್ಳೇದಾಗಲ್ಲ, ನೋಡ್ತೀನಿ ಬನ್ನಿ, ಒಳ್ಳೇದ್ ಮಾಡ್ತೀನಿ, ಅಮಾಸೆ ಹುಣ್ಮೇಲೆ ತಡೆ ಹೊಡ್ಸಿ ಅಂತ ಎಲ್ಲ ಹೇಳ್ತಾ ಇದ್ರು. ಬರ್ತಾ ಇದ್ದೆ. ನಮ್ಮಮ್ಮ ಇಲ್ಲೇ ಬಂದಾಗ ಹೇಳಿದ್ರು, ಹಿಂಗೆ ನೀ ಬರ್ತೀಯಲ್ಲ ಸೇನಾಪತಳ್ಳಿಗೆ, ಚಾಮುಂಡಿ ದೇವಸ್ಥಾನಕ್ಕೆ ಒಂದ್ಸಲ ಬಂದ್ ಹೋಗು ಅಂತ ಹೇಳಿದ್ರು. ಬರುವಾಗ ಒಂದ್ಸಲ ನೆನ್ಪಾಯ್ತು, ಅಲ್ಲಿ ಬಂದೆ, ನೋಡ್ ರೋಡಲ್ಲಿ ನೋಡ್ದಾಗ ಬರುವ ಅಂತಾನೆ ಅನ್ಕೊಂಡ್ ಬಂದೆ. ಆ ಬೇಡ, ಶನಿಮಾತ್ಮ ದೇವ್ರಿಗೆ ಹೋದ್ಮೇಲೆ ಒಂದ್ ದೇವ್ರ್ ಮಾಡ್ಬೇಕು, ಎಲ್ಲಾ ದೇವ್ರು ಮಾಡ್ಬಾರ್ದು ಅನ್ಕೊಂಡು ಮನೆಗೆ ವಾಪಸ್ ಹೊಟ್ಟೋದೆ. ಮನೆಗೆ ಹೋದ್ಮೇಲೆ ಅನಿಸ್ತು, ಅಲ್ಲೇ ಹೋಗಿದ್ನಲ್ಲ ಒಂದ್ಸಲ, ಎಲ್ಲಾ ದೇವ್ರು ಮಾಡಿದೆ, ಎಲ್ಲಾ ಮಾಡಿದೆ, ಎಲ್ಲಾ ಆಸ್ಪತ್ರೆನೂ ಸುತ್ತಿದೆ.
ನಮಸ್ಕಾರ, ನನ್ನ ಹೆಸರು ನಾಗರತ್ನ ಅಂತ. ನಾನು ಎರಡು ವರ್ಷ ಆಯ್ತು ಇಲ್ಲಿಗೆ ಬಂದು. ನಾನು ಇಲ್ಲಿ ಬಂದಮೇಲೆ ಫಸ್ಟು ನಮ್ಮ ಅಣ್ಣನ ಮಗಳ ವಿಷಯಕ್ಕೇನೆ ನಾನು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದು. ಪಕ್ಕದಲ್ಲಿ ಹೇಳ್ತಾ ಇದ್ರು ಫಸ್ಟ್ನೇ ವರ್ಷನೇ ಬಾ ಹೋಗೋಣ ಬಾ ಅಂದರು. ನನಗೇನು ನಂಬಿಕೆ ಇರಲಿಲ್ಲ ಬರೋಕ್ಕೆ. ಅವರು ಅಷ್ಟೊಂದು ಆರು ಹಿಂಸೆ ಮಾಡಿದ್ರು. ಆಮೇಲಿಂದ ನನ್ನ ಅಣ್ಣನ ಮಗಳಿಗೆ ತುಂಬಾ ಹುಷಾರು ತಪ್ಪಾಯಿತು. ಅವಾಗ ಬಂದು ಅಮ್ಮನ ಸನ್ನಿಧಿಗೆ ಕಾಲು ಮಡಗಿದ್ದು. ನಾ ಇವಾಗ ಎರಡು ವರ್ಷ ಆಯಿತು, ತುಂಬಾ ಅನುಕೂಲ ಆಗಿದೆ. ಮತ್ತು ನಮ್ಮ ಅಕ್ಕನಿಗೆ ಮತ್ತು ನಮ್ಮ ಅಣ್ಣನ ಮಗಳಿಗೆ ನನಗೆ ಇವಾಗ ನಾಲ್ಕು ತಿಂಗಳಲ್ಲಿ ತುಂಬಾ ಹುಷಾರಿಲ್ಲದೆ ನಾನು ಒಳಗಡೆ ಇಲ್ಲಿ ಹೊಟ್ಟೆ ಹತ್ರ ಆಪ್ರೇಷನ್ ಮಾಡಬೇಕು ಅಂದಿದ್ದು ಮೇಲೇನೆ ಓಪನ್ ಆಗೋಯ್ತು. ಅಷ್ಟೇ ಒಳಗಡೆ ಓಪನ್ ಆಗಿದ್ದದ್ರೆ ನನ್ನ ಪ್ರಾಣನೇ ಇರ್ತಿರ್ಲಿಲ್ಲ. ಅಮ್ಮ ಅಷ್ಟೇ ಹಿಂಸೆ ಮಾಡಿ ದುಡ್ಡು ಕಾಸ್ಗೂ ನನ್ನ ಹತ್ರ ದುಡ್ಡು ಇರಲಿಲ್ಲ. ನೀನು ಹೋಗು ಮುಂದಕ್ಕೆ, ನಾನು ದಾರಿ ತೋರಿಸ್ಕೊಡ್ತೀನಿ ಅಂತ ಹೇಳ್ತು ಅಮ್ಮ. ಹಂಗೇನೆ ಡಾಕ್ಟ್ರು ಸುಧಾನು ದುಡ್ಡಿಲ್ಲ ಸಾ ಅಂತ ಮನೇಲಿ ಇಲ್ಲ ಅಮ್ಮನ ಕೇಳ್ಕೊಂಡು ಮನೇಲಿ ಹೋಗಿ ಅಳ್ತಾ ಇದ್ದೀನಿ. ಡಾಕ್ಟ್ರು ಸುಧಾ ಆಯ್ತು ಅಮ್ಮ, ನೀನು ಅದು ದುಡ್ಡಿಗೆ ಚಿಂತೆ ಮಾಡಬೇಡ, ಫಸ್ಟ್ ನೀನು ಬಾ ಆಸ್ಪತ್ರೆಗೆ ಅಂದ್ಬಿಟ್ಟು ಕೆ ವಿ ಸಿ ಆಸ್ಪತ್ರೆ, ಅದನ್ನು ದೊಡ್ಡ ಆಸ್ಪತ್ರೆನೇ ಅಂತಾರೆ ಅಮ್ಮ ಬೆಂಬಲ ಕೊಟ್ಟು ಕಳಿಸಿ ನನ್ನ ಇವಾಗ ನಾಲ್ಕು ತಿಂಗಳಾಯ್ತು. ಅಷ್ಟೇ ಮಟ್ಟಿಗೆ ಇವಾಗ ಚೆನ್ನಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಮತ್ತು ನಮ್ಮ ಅಣ್ಣನ ಮನೆ, ನಮ್ಮ ತಾಯಿ ಮನೇಲೂ ಅಷ್ಟೇ ಚೆನ್ನಾಗಿದ್ದೀವಿ, ನಮ್ಮ ಅಕ್ಕ ಎಲ್ಲ ಚೆನ್ನಾಗಿದ್ದೀವಿ.
ತುಂಬಾನೇ ಅನುಕೂಲ ಆಗಿದೆ. ಅಮ್ಮನ್ನ ನಂಬಿ ಬಂದವ್ರು ಮಾತ್ರ ಕೈ ಅಂತೂ ಬಿಡಕ್ ಹೋಗಲ್ಲ. ಅಮ್ಮ ಕೈ ಹಿಡ್ದೇ ಹಿಡ್ತಾ ಒಂದ್ ನಂಬಿಕೆ ಮಡಿಕೊಂಡ್ಬೇಕು ಅಮ್ಮನ್ನ, ಅಷ್ಟೇ ನಾವು ಕೇಳ್ಕೊಂತಿರೋದು. ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅನ್ಕೊಂಡು ಆ ದೇವಿನ ಇನ್ನೂ ಕಾ ಕೇಳ್ಕೊಳ್ಳೋದು ಇದಿಷ್ಟೇನೆ ನನ್ಗೆ. ಪವರ್ ಪವರ್ಫುಲ್ಲೇ ಅಮ್ಮ, ನಿಜ ಅದು. ಯಾವ್ದೇ ನಮ್ಮ ನಮ್ಮ ಅತ್ತಿಗೆದಿರು ನನ್ನ ಅಕ್ಕಪಕ್ಕ ಊರಲ್ಲೆಲ್ಲ ಹೇಳಿರೋದು ಹಂಗೇನೆ. ಇವಾಗ ಪ ನಮ್ಮ ಅತ್ತಿಗೆಯರು, ನಮ್ಮ ಅಣ್ಣ ಮತ್ತೆ ಮೈಸೂರಲ್ಲಿ ನಮ್ಮ ಅಣ್ಣ ಚಿಕ್ಕಪ್ಪನ ಮಗಳಿಗೆ ತುಂಬಾನೇ ಹುಷಾರಿಲ್ಲದೆ ಮೇಕೆ ಎದ್ದಳಕ್ಕೆ ಆಗಿರ್ಲಿಲ್ಲ. ಇಲ್ಲಿಗೆ ಒಂದ್ಸಲ ಬಂದು ಕಾಲ್ ಮಡಿಕೊಂಡು ಹೋಗಿ ಇವಾಗ ಅಮ್ಮನ್ನೇ ಮೈಸೂರಲ್ಲಿ ಮೆರವಣಿಗೆ ಎಲ್ಲ ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ ಅಮ್ಮನ್ನ. ಪವರ್ಫುಲ್ ಅಮ್ಮ.
ಆ ಒಂದ್ಸಲ ಹೋಗ್ ಬಂದ್ಬಿಡುವ ಇಲ್ಲಿ ಚಾಮುಂಡೇಶ್ವರಿಗೂ ಒಂದ್ಸಲ ಅಂತ ಅನ್ಕೊಂಡೆ. ಹಂಗಾದ್ಮೇಲೆ ನನ್ಗೆ ಹೋಗ್ಬೇಕು ಅನ್ನಿಸ್ದಾಗ ಬಂದು ಇಲ್ಲಿ ಬಂದೆ. ಬಂದಾಗ ನಾನು ಎಲ್ಲ ಬೇಜಾರಾಗಿತ್ತೆ, ಎಲ್ಲ ಕಡೆ ಸುತ್ತಿ ಎಲ್ಲ ನಂಬಿರ್ಲಿಲ್ಲ ನಾನು. ಬಂದೆ ಏನೋ ಎಲ್ಲ ಮಾಡಿ ಎಲ್ಲ ದೇವ್ರಿಗ್ ಹೋಗಿ ಎಲ್ಲೂ ಒಳ್ಳೇದಾಗಿಲ್ಲ, ಇನ್ ಇಲ್ಲ ಇಲ್ಲ ಆಗುತ್ತಾ ಅಂತ ಡೌಟ್ ಮೇಲೆ ನಾನು ಕೂತಿದ್ದು. ಅಂದ್ರೆ ಅಷ್ಟೊಂದು ನೊಂದ್ಬಿಟ್ಟಿದ್ನಲ್ಲ ಆಸ್ಪತ್ರೆ ಎಲ್ಲ ಸುತ್ತಿ, ಯಪ್ಪ ನಾನ್ ಬೇರೆಯವ್ರಾಗಿದ್ರೆ ನಾ ಬದುಕ್ತಾನೆ ಇರ್ಲಿಲ್ಲ. ನಾನು ಅಷ್ಟೊಂದ್ ಲೈಫಲ್ಲಿ ತುಂಬಾನೇ ಸಫರ್ ಮಾಡ್ಬಿಟ್ಟಿದ್ನಿ ಕಷ್ಟ ಅನ್ನೋದ್ನ. ಯಾಕಂದ್ರೆ ಆಸ್ಪತ್ರೆನೂ ಅಷ್ಟೇ, ನಮ್ಮ ಯಜಮಾನ್ರು ನೀನ್ ನಿನ್ ಮಕ್ಳಾಗಲ್ಲ ಸುಮ್ನೆ ಇರೋದೇ ಬೇಡ, ನೀನ್ ಏನಾರ ಮಾಡ್ಕೊಬಿಡು, ನನ್ ತಲೆ ಮಾತ್ರ ತಿನ್ಬೇಡ, ಎಲ್ಲೂ ನೀನ್ ಕರ್ಕೋಗು ಅಂತಲೂ ಹೇಳ್ಬೇಡ, ಯಾವ ಆಸ್ಪತ್ರೆಗೂ ಕರ್ಕೋಗಲ್ಲ, ಎಲ್ಲೂ ಕರ್ಕೊಂಡೋಗಲ್ಲ, ನೀನ್ ಇಷ್ಟ ಎಲ್ಲಾರ ಹೋಗು, ಆ ನನ್ನಂತ ಏನು ಕೇಳಂಗೆ ಇಲ್ಲ, ನೀನು ನಿಮ್ಮ ಅಮ್ಮನ್ ಮನೆಗಾದ್ರೂ ಹೋಗು, ಎಲ್ಲಾರು ಹೋಗು ಅಂತ ಅವ್ರುನು ಸುಧಾ ಕೈ ಬಿಟ್ಬಿಟ್ಟಿದ್ರು.
ತಾಯಿ ನನಗೆ ಮೂರು ತಿಂಗಳು ಟೈಮ್ ಕೊಟ್ಟಿದ್ರು ಸರ್. ಮೂರು ತಿಂಗಳಿಂದ ನನಗೆ ಒಂದು ವಾರದೊಳಗಡೆ ನಾನು ಏನು ಗುಣ ಆಗ್ತೀನಿ ಅನ್ನೋದು ನನಗೆ ಭರವಸೆ ಇರಲಿಲ್ಲ. ಆದರೆ ನಾನೊಂದು ವಾರದಲ್ಲೇ ನಾನೇನು ಹೆಂಗೆ ಅಂದ್ಬಿಟ್ಟು ಎಲ್ಲ ಗುಣ ಅದೇ ಸರ್. ಆವತ್ತು ನಾನೇನು ಪೀಠದಲ್ಲಿ ಕುತ್ಕೊಂಡು ನಾನು ಏನು ಮಾತು ಕೊಟ್ಟಿದ್ದೆ ಅದೇ ಥರ ನಾನು ನಡ್ಕೊಂಡಿದ್ದೀನಿ, ಅದೇ ಥರ ಬರ್ತಾ ಇದ್ದೀನಿ. ತಾಯಿ ಇರೋವರೆಗೂ ನಾನು ಬರ್ತೀನಿ ಅಂತ ನಡ್ಕೊಂಡಿದ್ದೀನಿ, ಅದೇ ಥರ ನಾನು ಬರ್ತಾ ಇದ್ದೀನಿ ಸರ್. ತಾಯಿ ಇಲ್ಲದೆ ನನ್ನ ಜೀವನೇ ಇಲ್ಲ. ತಾಯಿ ಅಂದರೆ ತಾಯಿ ಬಗ್ಗೆ ಹೇಳ್ಕೊಳ್ಳೋಷ್ಟು ದೊಡ್ಡ, ತಾಯಿ ಇಲ್ಲದೆ ನನ್ನ ಜೀವನ ಇಲ್ಲ ಅಂತ ಹೇಳ್ತಿದ್ದೆ ನಾನು. ತಾಯಿ ಅಂದರೆ ತುಂಬಾನೇ ಇದು, ಆ ತಾಯಿಯಿಂದನೇ ಇವತ್ತು ನಾನು ಮತ್ತೆ ಹುಟ್ಟಿ ಬಂದಿದ್ದೀನಿ ಅಂತ ಹೇಳ್ಕೊಳಕ್ ನಾನು ಹೆಮ್ಮೆ ಪಡ್ತೀನಿ ಸರ್. ಅದಕ್ಕೆ ನಾನೇ ಇವತ್ತು ನಿಂತಿರೋದೇ ನನ್ನ ಸಾಕ್ಷಿ ಸರ್. ನಾನು ಹಾಸ್ಪಿಟ್ಲಲ್ಲಿ ತುಂಬಾನೇ ದುಡ್ಡು ಖರ್ಚು ಮಾಡಿ ಅಲ್ಲೇನು ನನಗೇನು ಗುಣನೇ ಆಗಲಿಲ್ಲ. ಈ ತಾಯಿ ಶಕ್ತಿಯಿಂದನೇ ನಾನು ಇವತ್ತು ಈ ಮಟ್ಟಕ್ಕೆ ಇರೋದು. ಈ ತಾಯಿ ಇಲ್ಲದೆ ನನ್ಗೇನು ಇಲ್ಲ. ನಾನು ನನ್ಗೆ ಒಳ್ಳೇದಾಗಿರೋದ್ರಿಂದ ನಾನು ನಾಲ್ಕಾರು ಜನಕ್ಕೆ ಹೇಳ್ತಾ ಇದ್ದೇನೆ, ಈ ಥರ ಉತ್ನಾಳಮ್ಮ ಇಲ್ಲಿ ಬರ್ತಾರೆ, ಹಿಂಗೆ ಹಿಂಗೆ ಹೋಗಿ ಮಾಡಿ. ತಾಯಿ ಬಗ್ಗೆ ನಾನು ಹೇಳೋದಲ್ಲ, ಒಂದು ಫಲದಿಂದನೇ ಇಷ್ಟು ತುಂಬಾನೇ ಒಳ್ಳೇದು. ನನ್ನ ಮಗನೂ ಏನೋ ವಿಚಿತ್ರವಾಗೆಲ್ಲ ಆಡ್ತಾ ಇದ್ದ. ಈಗ ತಾಯಿ ಬಳಿ ಹತ್ರ ಬಂದ್ಮೇಲೆ ನನ್ನ ಮಗನೂ ತುಂಬಾನೇ ಶುದ್ಧವಾಗಿ ತುಂಬಾನೇ ಚೆನ್ನಾಗಿದ್ದಾನೆ ಸರ್.
ಇಲ್ಲಿ ನಂಬಿಕೆ ಇಟ್ಕೊಂಡ್ ಬಂದವ್ರಿಗೆ ಯಾವತ್ತೂ ಸೋಲಾಗಿಲ್ಲ. ಅದಕ್ಕೆ ಉದಾಹರಣೆ ನಾನೇ. ತುಂಬಾ ಕಷ್ಟ ಇತ್ತು. ಆ ಅಮ್ಮ ಈ ತರ ಹಿಂಗ್ ಹಿಂಗ್ ಆಗುತ್ತೆ, ಹೆದರ್ಕೋಬೇಡ ಮಗ್ಳೇ, ನಾನಿದ್ದೇನಿ, ಒಳ್ಳೇದಾಗೆ ಆಗುತ್ತೆ, ನಾನ್ ನಡೆಸ್ಕೊಡ್ತೀನಿ ಅಂತ ಹೇಗ್ ಹೇಳಿದ್ರು ಅದೇ ರೀತಿನೇ ನಡೆಸ್ಕೊಂಡ್ ಬಂದಿದ್ದಾರೆ. ಇವತ್ತು ನಡೆಸ್ಕೊಂಡ್ ಹೋಗ್ತಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಖಂಡಿತವಾಗ್ಲೂ ಎಲ್ಲರೂ ಬಂದ್ಬಿಟ್ಟು ಅಮ್ಮನ ಹತ್ರ ನಿಮ್ ಕಷ್ಟಗಳನ್ನ ಹೇಳ್ಕೊಳ್ಳಿ, ಒಳ್ಳೇದ್ ಮಾಡೇ ಮಾಡ್ತಾರೆ. ಸರ್, ದುಡ್ಡಿನ ವಿಷಯದಲ್ಲಾಯ್ತು, ಮನೆ ಸಮಸ್ಯೆ ಆಯ್ತು, ಮಕ್ಳ ಸಮಸ್ಯೆ ಆಯ್ತು, ಏನಾದ್ರೂ ಅಷ್ಟೇ, ಏನ್ ಕೇಳಿದ್ರು ಆ ಅಮ್ಮ ಮಾಡ್ಕೊಟ್ಟೆ ಕೊಡ್ತಾರೆ. ಮನೆಯಲ್ಲಿ ಕೆಲವೊಂದ್ಸರಿ ದುಡ್ಡಿನ ಸಮಸ್ಯೆ ಆಗಿರುತ್ತೆ, ನನ್ಗೆ ಹಿಂಗ್ ಹಣಕಾಸಿನ ತೊಂದ್ರೆ ಆಗಿದೆ ಕಣವ ಅಂದ್ರೆ, ಹಣಕಾಸಿನ ತೊಂದ್ರೆನಾ, ಆಯ್ತು ನಾನ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೊಡ್ತಾರೆ. ಮಕ್ಳಿಗೆ ಏನಾದ್ರೂ ಮನೇಲಿ ತುಂಬಾ ಹಠ ಮಾಡ್ತಿರ್ತಾರ, ಏನಾದ್ರೂ ಮಾಡ್ತಿರ್ತಾರ, ಹಿಂಗ್ ಆಗ್ತಿದೆ ನಮ್ ಮನೆಯಲ್ಲಿ, ಹಿಂಗ್ ಗಲಾಟೆ ಆಗ್ತಿದೆ, ಅಕ್ಕಪಕ್ಕದವರಿಂದ ತೊಂದ್ರೆ ಆಗ್ತಿದೆ, ಅದೆಲ್ಲ ಹೇಳ್ದಾಗ ಯಮ್ಮ ನಾನಿದ್ದೇನಿ, ಹೆದರ್ಕೋಬೇಡ, ಖಂಡಿತವಾಗ್ಲೂ ನಾನು ಮುಂದೆ ನಿಂತು ಎಲ್ಲ ನಡೆಸ್ಕೊಂಡು ನಿನ್ನ ಒಂದ್ ಹಂತಕ್ ಕರ್ಕೊಂಡ್ ಹೋಗ್ತೀನಿ ಅಂದ್ಬಿಟ್ಟು ಭರವಸೆ ಕೊಟ್ಟೆ ಕೊಡ್ತಾರೆ. ಅದೇ ರೀತಿಯಲ್ಲಿ ನಡ್ಕೊಂಡೆ ನಡ್ಕಂತಾರೆ.
ಲಾಸ್ಟ್ ಎಂಡಲ್ಲಿ ಹಣೆ ಬರ ಅನ್ನೋದು, ಆ ನಾನ್ ಬದುಕೋದು ಇನ್ನೂ ಋಣ ಅನ್ನೋದು ಒಂದ್ ಇತ್ತೇನೋ ಈ ಭೂಮಿ ಮೇಲೆ. ಆ ತಾಯಿ ನಮ್ಮವ್ವ ಅಮ್ಮ ಕೂಗಿದ್ರು, ಹಿಂಗೆ ಬನ್ನಿ, ಹಿಂಗೆ ಎರಡ್ ಮಕ್ಳು ತೀರೋಗಿ ಮಗುಗೋಸ್ಕರ ಕೇಳ್ಕೊಂಡ್ ಬಂದಿರೋರು ಬನ್ನಿ ಅಂತ ಹೇಳಿದ್ರು. ಅವಾಗ ಹೋಗ್ ಕೂತ್ಕೊಂಡೆ. ನನ್ಗೆ ನಂಬಿಕೆ ಇಲ್ಲ, ಸುಮ್ನೆ ಕೂತಿದ್ದೆ. ಅಮ್ಮ ಅವಾಗ ಏನ್ ಬೇಕಪ್ಪ, ಏನವ್ವ, ಏನ್ ಏನವ ತೊಂದ್ರೆ, ಮಕ್ಳಲ್ಲಿ ಪ್ರಾಬ್ಲಮ್ ಏನ್ ಹೇಳವ್ವ ಅಂತ ಅಂದ್ರು. ನಾನು ಏನಮ್ಮ ಏನ್ ಹೇಳಮ್ಮ, ನಿಮ್ಗೆ ಗೊತ್ತಿಲ್ವ ಅಮ್ಮ ಅಂತ ಅಂದೆ. ನನ್ಗೆ ನಂಬಿಕೆ ಇರ್ಲಿಲ್ವಲ್ಲ, ಅದಕ್ಕೆ ಅಮ್ಮನೇ ಕೇಳಿ ಹೇಳಿ ಹೇಳಿ ಎಲ್ಲ ಕಡೆ ಬೇಜಾರಾಗ್ಬಿಟ್ಟಿತ್ತಲ್ಲ, ಸುಮ್ನೆ ಕೂತಿದ್ದೆ. ಅವಾಗ ಮಕ್ಳು ಬೇಕವ್ವ ಅಂದ್ರು. ಹ್ಞೂ ಹೌದು ಕಣವ್ವ, ಎಲ್ಲಾ ಕಡೆ ಸುತ್ತಿ ಎಲ್ಲ ಖರ್ಚು ಮಾಡಿ ಲಾಸ್ಟ್ ಎಂಡಲ್ಲಿ ಇಲ್ಲಿ ಬಂದಿದ್ದೀನಿ ಕಣವ್ವ, ಒಂದ್ ನೀರ್ ಹಾಲ್ಗಾಕ್ತೀಯ ನೀರ್ ಹಾಕ್ತೀಯ ಎಲ್ಲ ನಿಂದೆ ಕಣವ, ಸಾವು ಬದುಕು ಎಲ್ಲ ನಿನ್ ಕೈಲೇ ಇರೋದು ಕಣವ್ವ ಅಂತೆಲ್ಲ ಕೇಳ್ದೆ. ಅಮ್ಮ ನಿನ್ನ ನಂಬ್ತಾ ಇಲ್ಲ ಕಣ್ ಮಗು, ಈ ನಿಂಬೆಹಣ್ಣು ತಗೊಂಡ್ ಹೋಗು ಮನೆಗೆ, ನಿಂದು ಏನು ಅಂದ್ರೆ ನನ್ ಬಗ್ಗೆ ಎಲ್ಲ ಅಮ್ಮನ್ಗೆ ಗೊ ನನ್ಗ್ ಗೊತ್ತಾಗುತ್ತೆ ನಿಂಬೆಹಣ್ಣಿಂದ ಅಂತ ಒಂದು ನಿಂಬೆಹಣ್ಣು ಮಂತ್ರಿಸ್ಕೊಟ್ರು. ಮಂತ್ರಿಸ್ಕೊಟ್ ಓ ಏನೋ ಇವ್ರು ಮಂತ್ರಿಸ್ಕೊಡ್ತಾವ್ರೆ, ಎಲ್ಲಾ ಕಡೆನೂ ಮಂತ್ರಿಸ್ಕೊಟ್ಟವ್ರೆ, ಇದು ಒಂದ್ಸಲ ನೋಡ್ಬಿಡುವ ಅಂತ ಡೌಟ್ ಮೇಲೆ ಹೋದೆ. ಹೋಗಿ ಒಂದ್ ವಾರ ಬಿಟ್ಕೊಂಡು ಅದೇ ನಿಂಬೆಹಣ್ಣು ಅಮ್ಮ ತರ ಕೇಳಿದ್ರು, ತಗೋ ಬಂದೆ. ಅಮ್ಮ ನನ್ಗಾಗಿದ್ದು ನಾನು ಹೋಗಿದ್ದೆ ಎಲ್ಲಾ ಕಡೆ ಎಲ್ಲ ಹೇಳ್ಬಿಟ್ರು. ಅವಾಗ ನನ್ಗೆ ಜೀವನದಲ್ಲಿ ಸ್ವಲ್ಪ ನಂಬಿಕೆ ಬಂತು ಅಮ್ಮನ ಮೇಲೆ. ಅಂದ್ರೆ ಅಷ್ಟು ಬೇಸ ಬೇಸರ ಆಗ್ಬಿಟ್ಟಿತ್ತಲ್ಲ, ನಂಬಿಕೆನೇ ಇರ್ಲಿಲ್ಲ. ಆ ನಮ್ ಅಮ್ಮ ಹೇಳಿದ್ಮೇಲೆ ನಂಬಿಕೆ ಬಂತಲ್ಲ.
ನಾವು ಕುಪ್ಪೆಗಾಲದಿಂದ ಬರ್ತಿರೋದು, ನಾಗರತ್ನ ಅಂತ. ನಮ್ದು ಒಂದ್ ಎರಡು ವರ್ಷದಿಂದ ನಮ್ಮ ಮನೆಯವ್ರಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ತುಂಬಾ ಹೆಲ್ತ್ ಪ್ರಾಬ್ಲಮ್ ಇತ್ತು. ಇಲ್ಲಿಗೆ ಬಂದ್ಮೇಲೆ ಅಮ್ಮ ಸ್ವಲ್ಪ ಧೈರ್ಯ ಕೊಟ್ರು, ಹೆಲ್ತ್ ಸರಿ ಹೋಯ್ತು ಅವ್ರಿಗೆ. ಆಸ್ಪತ್ರೆಗೆಲ್ಲ ತೋರ್ಸಿದ್ದು, ಆದ್ರೂ ಕ್ಲಿಯರ್ ಆಗಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಎಲ್ಲ ಕ್ಲಿಯರ್ ಆಯ್ತು. ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು, ಇಲ್ಲಿ ಬಂದು ಅಮ್ಮನ್ ಕೇಳಿದ್ಮೇಲೆ ಅದು ಎಲ್ಲ ಕ್ಲಿಯರ್ ಆಯ್ತು. ಚಾಮುಂಡಮ್ಮ ಉತ್ನಳ್ಳಮ್ಮ ತುಂಬಾ ಪವರ್ಫುಲ್ ದೇವ್ರು. ಬನ್ನಿ ಎಲ್ರು ದರ್ಶನ ತಗೊಳ್ಳಿ, ಒಳ್ಳೇದಾಗುತ್ತೆ. ಇಲ್ಲ, ಫಸ್ಟ್ ಟೈಮ್ ಬಂದಾಗ ಅಮ್ಮನೇ ಕರೆದಿದ್ದು, ಈ ತರ ನಿಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಕರೆದ್ರು. ನಾವು ಕೇಳಿದ್ದಕ್ಕೆ ಒಂದ್ ಎರಡ್ ಸಾರಿ ಬರ್ಬೇಕು, ಆಮೇಲೆ ಯಾವ್ದು ಹೇಳ್ತೀನಿ ಅಂತ ಹೇಳಿ ನಿಂಬೆಹಣ್ಣು ಕೊಟ್ಟಿದ್ರು. ಅದ್ ತಗೊಂಡೋಗಿ ಮತ್ತೆ ಇನ್ನೊಂದ್ಸರಿ ಬಂದಾಗ ಅಮ್ಮ ಹೇಳಿದ್ರು, ನಮ್ ಪ್ರಾಬ್ಲಮ್ ಎಲ್ಲ ಅವರೇ ಹೇಳಿದ್ರು, ನಾವೇನ್ ಹೇಳ್ಬೇಕಾಗಿಲ್ಲ, ಅವರೇ ಹೇಳ್ತಾರೆ. ಮತ್ತೆ ಹೇಳಿದ್ರು. ಆಮೇಲೆ ಬರ್ತಾ ಬರ್ತಾ ಅದೇ ಕ್ಲಿಯರ್ ಆಯ್ತು. ನಮ್ಮ ಆಸ್ಪತ್ರೆಗೆ ತೋರ್ಸಿದ್ರು ಸರಿ ಹೋಗಿರ್ಲಿಲ್ಲ ನಮ್ಮ ಮನೆಯವ್ರ ಹೆಲ್ತ್ ಪ್ರಾಬ್ಲಮ್ಮು. ಇಲ್ಲಿ ಬಂದ್ಮೇಲೆ ನನಗೂನು ದೈ ಸ್ವಲ್ಪ ಭಯ ಇತ್ತು, ಏನಾಗುತ್ತೋ ಏನೋ ಅಂತ. ಇಲ್ಲಿಗೆ ಬಂದ್ಮೇಲೆ ಧೈರ್ಯ ಬಂತು, ಅವ್ರಿಗೂನು ಸ್ವಲ್ಪ ಹೆಲ್ತ್ ಸರಿ ಹೋಯ್ತು, ಫೈನಾನ್ಷಿಯಲ್ ಎಲ್ಲ ಕ್ಲಿಯರ್ ಆಯ್ತು. ತುಂಬಾ ಸೂಪರ್ ಮಾತ್ರ. ಅಮ್ಮನ ನಂಬಿ ಬಂದ್ರೆ ಸಖತ್ತಾಗಿ ಮಾತ್ರ ನಿಮ್ ಪ್ರಾಬ್ಲಮ್ಸ್ ಎಲ್ಲ ಒಳ್ಳೇದಾಗುತ್ತೆ. ಅಮ್ಮನ್ ನಂಬ್ಬೇಕು, ಒಟ್ನಲ್ಲಿ ಡೌಟಿಂದ ಬರ್ಬಾರ್ದು, ನಂಬಿ ಬಂದ್ರೆ ಒಳ್ಳೇದಾಗುತ್ತೆ. ಬನ್ನಿ, ಬಂದು ಅಮ್ಮನ್ ದರ್ಶನ ಮಾಡಿ, ನಿಮ್ ಕಷ್ಟ ಹೇಳ್ಕೊಳ್ಳಿ, ಕ್ಲಿಯರ್ ಆಗುತ್ತೆ.
ಅದಕ್ಕೆ ಇವತ್ತು ಎಲ್ಲ ಹೋಮದಲ್ಲಿ ಮೆಣಸಿಗೆ ಹೋಮ ಕುತ್ಕೋಬೇಡ, ಪಾಪು ಕರ್ಕೊ ಕುತ್ಕೋಬೇಡ ಅಂದ್ರು. ಈ ಜೀವ ಇದ್ರು ಇಲ್ಲಿ ಹೋದ್ರು ಹೋಗ್ಲಿ ಅವ ಅಮ್ಮನ್ ಮುಂದೆಗಡೆನೆ. ಯಾಕಂದ್ರೆ ನನ್ ಜೀವನ ಮುಂದುವರ್ಸಕ್ಕೆ ಕೊಟ್ಟಿರೋದು ನನ್ ಮಗಳನ್ನ. ಇಲ್ಲ ನಾನ್ ಬದುಕ್ತಿಲ್ಲ ಅಲ್ಲಿ ಬೇರೆಯವ್ರ ಲೈಫ್ ಹೆಂಗಾರ ಇಲ್ಲಿ, ನನ್ ಲೈಫಲ್ಲಿ ನನ್ ಮಗ ನನ್ ಮಗು ಬೇಕಾದ್ ನನ್ ಮಗು ಬೇಕು, ನಾಲ್ಕ್ ಜನಕ್ಕೆ ಇವ್ ಇವ್ ಒಂದು ಸ್ಥಾನಮಾನ ಅನ್ನೋದ್ ಬೇಕು. ನಂಗೆ ಒಂದ್ ಮರ್ಯಾದೆ ಕೊಡ್ತಿರ್ಲಿಲ್ಲ, ಮಾತಾಡಕ್ಕೆ ಕೀಳಾಗ್ ಮಾತಾಡೋರು, ಮಕ್ಳಿಲ್ಲ. ಆಮೇಲೆ ನಿನ್ನ ಅವ್ರ್ಗ್ ಆಗ್ಬೇಡ ಅಂದ್ರು ಆಗಿದ್ಯಾ, ಒಳ್ಳೆ ಕಡೆ ಆಗ್ಬೇಕಿತ್ತು ನೀನು, ನೀನ್ ಇರೋದಕ್ಕೆ ಪ್ರಯೋಜನನೇ ಇಲ್ಲ, ಒಂದ್ ಒಳ್ಳೆ ಮನೇನೂ ಆಗಿಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಮಾತೆಲ್ಲ ಕೇಳಿ ಎಲ್ಲೂ ಹೋಗ್ತಾನೂ ಇರ್ಲಿಲ್ಲ, ಏನೂ ಇಲ್ಲ. ಒಂಥರ ನಾನೇ ಮೈಂಡು ಒಂಥರ ಬ್ಲ್ಯಾಕ್ ತರ ಆಗ್ಬಿಟ್ಟು ಹೆಂಗ್ ಹೆಂಗೋ ಯೋಚನೆ ಮಾಡೋದು ಸುಮ್ನೆ ಕೂತ್ಕೊಂಡು. ಎಲ್ಲೂ ಒಂದ್ ಫಂಕ್ಷನ್ ಒಂದ್ ಕಾರ್ಯ ಅಂದ್ರೆ ಎಲ್ಲೂ ಹೋಗ್ತಿರ್ಲಿಲ್ಲ. ಒಳ್ಳೇದ್ ಮಾಡಿದ್ಲು ನನ್ಗೆ. ಈಗ ಒಬ್ಳು ಮಗಳವಳೆ, ಈ ಮಗಳು ನನ್ಗೆ ಅಂದ್ರೆ ಡಾಕ್ಟ್ರೇ ಆಗಲ್ಲ ಅಂದಿದ್ನ ನಮ್ಮ ಅಮ್ಮ ಮಾಡ್ಕೊಟ್ಟವಳೆ. ನಮ್ಮ ಅಮ್ಮನ ಇರೋ ತನಕ ಈ ಜೀವನ ಇರೋದೇ ನಮ್ಮ ಅಮ್ಮನ ಮೇಲೆ. ಇದ್ರೆ ಇರ್ಲಿ, ಹೋದ್ರೆ ಹೋಗ್ಲಿ, ಅದ್ ಮಾತ್ರ ಸತ್ಯ. ನಾನ್ ಹೇಳ್ತಾ ಇರೋದೆಲ್ಲ ನಿಜ. ಬನ್ನಿ, ನಿಮ್ಗೂ ಒಳ್ಳೇದಾಗುತ್ತೆ. ಯಾಕಂದ್ರೆ ನಾನು ಅಷ್ಟ್ ನೊಂದಿದ್ದೀನಿ. ಬಂದು ನೀವು ಒಂದೇ ಬನ್ನಿ, ಒಳ್ಳೇದಾದ್ಮೇಲೆ ನೀವು ನೆನ್ಸ್ಕೊತೀರಾ ನಾವ್ ಹೇಳಿದ್ನಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಉತ್ತನಹಳ್ಳಿ ಅಮ್ಮ ಚಾಮುಂಡೇಶ್ವರಿ ಬಸಪ್ಪನವರ ಪುಣ್ಯಕ್ಷೇತ್ರವನ್ನು ನೀವು ಕೂಡ ಒಮ್ಮೆ ಈ ಪುಣ್ಯಕ್ಷೇತ್ರಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.